Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಇನ್ನು ನಿನ್ನೆಯಷ್ಟೇ ಎಸ್ ಎಸ್ ಎಲ್ ಸಿ ಫಲಿತಾಂಶ ಪ್ರಕಟವಾಗಿದೆ. ಈಗಾಗಲೇ ಎಸ್ ಎಲ್ ಸಿಯಲ್ಲಿ ಅತ್ಯುತ್ತಮವಾಗಿ ರ್ಯಾಂಕ್ ಅನ್ನ ಪಡೆದಿರುವಂತವರು, ಅತ್ಯುತ್ತಮವಾದಂತಹ ಅಂಕಗಳನ್ನ ಪಡೆದಿರುವಂತವರು ಒಂದ್ ಕಡೆ ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಸಿಹಿಯನ್ನ ತಿನ್ನಿಸಿ ತಮ್ಮ ಸಂತೋಷವನ್ನ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ಕಡೆ ಯಾದಗಿರಿ ಸತತವಾಗಿ ಐದನೇ ಬಾರಿಗೂ ಕೂಡ ಲಾಸ್ಟ್ ಬಂದಿದೆ. ಉಡುಪಿ ಫಸ್ಟ್, ಯಾದಗಿರಿ ಲಾಸ್ಟ್. ಸೊ ಹಾಗಾಗಿ ಯಾದಗಿರಿಯಲ್ಲಿ ಈಗ ಪೋಷಕರು ಶಿಕ್ಷಕರ ವಿರುದ್ಧ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬನ್ನಿ ಒಂದು ರಿಪೋರ್ಟ್ ನೋಡೋಣ.
ಪಟ್ಟ ಶ್ರಮಕ್ಕೆ ಫಲ, ಹೆತ್ತವರ ಕನಸಿಗೆ ಉತ್ಸಾಹದ ನೀರು. ನಿನ್ನೆ ಈ ಬಾರಿಯ ಎಸ್ಎಸ್ಎಲ್ಸಿ ಫಲಿತಾಂಶ ಪ್ರಕಟವಾಗಿದ್ದು, ಎಂಟು ಲಕ್ಷದ ಐವತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತೇಳು ವಿದ್ಯಾರ್ಥಿಗಳ ಪೈಕಿ ಆರು ಲಕ್ಷದ ಮೂವತ್ತೊಂದು ಸಾವಿರದ ಇನ್ನೂರ ನಾಲ್ಕು ಮಂದಿ ಪಾಸಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶ ಪ್ರಕಟ. ಉಡುಪಿ ಜಿಲ್ಲೆ ಫಸ್ಟ್, ಯಾದಗಿರಿ ಮತ್ತೆ ಲಾಸ್ಟ್. ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ರಾಜ್ಯಕ್ಕೆ ಉಡುಪಿ ನಂಬರ್ ಒನ್ ಎನಿಸಿಕೊಂಡಿದ್ದು, ಯಾದಗಿರಿ ಜಿಲ್ಲೆ ಸತತ ಐದನೇ ಬಾರಿನೂ ಕೊನೆ ಸ್ಥಾನ ಪಡೆದುಕೊಂಡಿದೆ. ಜಿಲ್ಲೆಯಲ್ಲಿ ಶೇಕಡ ಐವತ್ತು ಪಾಯಿಂಟ್ ಐದು ಒಂಬತ್ತರಷ್ಟು ವಿದ್ಯಾರ್ಥಿಗಳು ಮಾತ್ರ ತೇರ್ಗಡೆ ಹೊಂದಿದ್ದಾರೆ. ಯಾದಗಿರಿ ಪದೇ ಪದೇ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕೊನೆಯ ಸ್ಥಾನ ಪಡೀತಾ ಇರೋದು ಜಿಲ್ಲೆಯ ಪೋಷಕರು, ಶಿಕ್ಷಣ ತಜ್ಞರ ಕೆಂಗಣ್ಣಿಗೆ ಗುರಿಯಾಗಿದೆ. ಅಧಿಕಾರಿಗಳು, ಜನಪ್ರತಿನಿಧಿಗಳು ಶಿಕ್ಷಣ ಇಲಾಖೆ ವಿರುದ್ಧ ಕಿಡಿಕಾರಿದ್ದಾರೆ. ಯಾದಗಿರಿ ಜಿಲ್ಲೆಗೆ ಸಾವಿರದ ನಾನ್ನೂರ ಮೂವತ್ತೈದು ಶಿಕ್ಷಕರ ಹುದ್ದೆ ಮಂಜೂರಾಗಿದ್ರು ಏಳ್ನೂರ ಅರವತ್ತು ಹುದ್ದೆಗಳು ಮಾತ್ರ ಭರ್ತಿಯಾಗಿವೆ. ಈ ಮೂಲಕ ಜಿಲ್ಲೆಯಲ್ಲಿ ಇನ್ನೂ ಆರ್ನೂರ ಎಪ್ಪತ್ತೈದು ಹುದ್ದೆ ಖಾಲಿ ಇವೆ. ಅರ್ಧಕ್ಕೂ ಹೆಚ್ಚು ಪ್ರತಿಶತದಷ್ಟು ಕಾಯಂ ಶಿಕ್ಷಕರೇ ಇಲ್ಲದಂತಾಗಿದೆ.
ಇದಕ್ಕೆ ಕಾರಣಗಳು ಹುಡುಕ್ತಾ ಹೋದಾಗ ಮೇಜರ್ ಕಾರಣ ಶಿಕ್ಷಕರ ಕೊರತೆ ಮೊದಲನೇದು. ಎರಡನೇದು ಈ ಭಾಗದ ರಾಜಕಾರಣಿಗಳು ಅಥವಾ ಶಿಕ್ಷಣ ಪ್ರೇಮಿಗಳ ನಿಷ್ಕಾಳಜಿ. ಮೂರನೇದಾಗಿ ಶಿಕ್ಷಕರನ್ನು ಬೇರೆ ಭಾಗದಿಂದ ಈ ಕಡೆ ಭಾಗದ ಬಂದ ಶಿಕ್ಷಕರನ್ನು ಅವ್ರವ್ರ ಜಿಲ್ಲೆಗೆ ಟ್ರಾನ್ಸ್ಫರ್ ಮಾಡಿರುವಂಥದ್ದು ಒಂದು. ಹೀಗಾಗಿ ಪೂರ್ಣಕಾಲಿಕ ಶಿಕ್ಷಕರು ಇರದೇ ಇರುವುದರಿಂದ, ಅತಿಥಿ ಶಿಕ್ಷಕರನ್ನು ಸರಿಯಾದ ಸಮಯಕ್ಕೆ ನೇಮಕ ಮಾಡಿಕೊಳ್ಳದೇ ಇರುವುದರಿಂದ ಈ ಒಂದು ಪರಿಣಾಮ ಈ ರಿಸಲ್ಟ್ಗೆ ಆಗ ಆಗಲಿಕ್ಕೆ ಕಾರಣ ಆಗಿದೆ.
ಫೇಲ್ ಭೀತಿಯಿಂದ ಮನೆ ಬಿಟ್ಟಿದ್ದ ವಿದ್ಯಾರ್ಥಿ ವಾಪಸ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಬೆಟ್ಟಹಳ್ಳಿ ಗ್ರಾಮದ ಚಂದನ್ ಗೌಡ ಫೇಲ್ ಆಗುವ ಭಯದಿಂದ ಮನೆಯಿಂದ ಪರಾರಿಯಾಗಿದ್ದ. ಆದರೆ ಟಿವಿ ನೈನ್ನಲ್ಲಿ ಸುದ್ದಿ ಪ್ರಸಾರ ಹಿನ್ನೆಲೆ ತಾಯಿಗೆ ಫೋನ್ ಕರೆ ಮಾಡಿದ್ದಾನೆ. ಆರ್ನೂರ ಇಪ್ಪತ್ನಾಲ್ಕಕ್ಕೆ ಇನ್ನೂರ ಎಪ್ಪತ್ಮೂರು ಅಂಕ ಪಡೆದು ಪಾಸ್ ಆಗಿದ್ದೀನಿ ಅಂತ ಸಂತಸ ಹಂಚಿಕೊಂಡಿದ್ದಾನೆ. ಹಾಸನದಲ್ಲಿ ಮಗನ ಜೊತೆ ತಾಯಿಯೂ ಎಸ್ಎಸ್ಎಲ್ಸಿ ಪಾಸ್. ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಚಿನ್ನಳ್ಳಿ ಗ್ರಾಮದ ಜ್ಯೋತಿ ಈ ಬಾರಿ ತಮ್ಮ ಪುತ್ರ ಸಿಬಿ ನಿತಿನ್ ಜೊತೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದಾರೆ. ತಾಯಿ ಪಿಆರ್ ಜ್ಯೋತಿ ಇನ್ನೂರ ಐವತ್ತು ಅಂಕ ಪಡೆದು ತೇರ್ಗಡೆಯಾಗಿದ್ರೆ, ಪುತ್ರ ನಿತಿನ್ ಆರ್ನೂರ ಇಪ್ಪತ್ತೈದಕ್ಕೆ ಐನೂರ ಎಂಬತ್ತೆರಡು ಅಂಕ ಪಡೆದಿದ್ದಾನೆ. ಒಟ್ನಲ್ಲಿ ಹಲವು ವಿಶೇಷತೆಗಳಿಂದ ಕೂಡಿದ ಈ ಬಾರಿಯ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಮತ್ತೊಮ್ಮೆ ಹುಡುಗಿಯರೇ ಮೇಲುಗೈ ಸಾಧಿಸಿದ್ದು ಮತ್ತೊಂದು ಹೆಮ್ಮೆಯಾಗಿದೆ. ಯಾದಗಿರಿಯಿಂದ Amin Hosur, bureau report, T V nine.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.